ನಮಸ್ಕಾರ ಎಲ್ರಿಗೂ, welcome back to Soft Mana YouTube channel. ಜಾಯ್ಕಾಯಿ ಇದು ಬಂದು ಎಲ್ಲ ತಾಯಿದಿರು ಕೂಡ ಮಕ್ಕಳಿರೋವಂಥ ಮನೆಗಳಲ್ಲಿ ಇಟ್ಟಿರ್ತಾರೆ. ಜಾಯ್ಕಾಯಿ ಅಥವಾ ಜೈಫಲ್ ಅಂತ ಹೇಳಿ ಕರೀತಾರೆ. ಇದು ಒಂದು ಬೀಜ. ಇದು ಮಸಾಲೆ ಪದಾರ್ಥದಲ್ಲಿ ಇದೊಂದು ಪದಾರ್ಥ. ನೀವು ಪಲಾವ್ ಮಾಡುವಾಗ ಒಂದು ಮಸಾಲೆ ಪ್ಯಾಕೆಟ್ ತೊಗೊಂಡ್ರೆ ಅದರಲ್ಲಿ ಇದು ಒಂದನ್ನು ಕೂಡ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇದರಲ್ಲಿ ನಾವು ಮಕ್ಕಳಿಗೆ ಶೀತ ಆದಾಗ, ಅಜೀರ್ಣ ಆದಾಗ, ಮತ್ತು ಅವ್ರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದ್ದರೆ, ಮಕ್ಕಳು ಹೊಟ್ಟೆ ನೋವಿಂದ ಬಳಲ್ತಿದ್ರೆ, ಈ ಥರ ಸಮಸ್ಯೆಗಳಿದ್ದಾಗ ಇದನ್ನು ಹಾಲಲ್ಲಿ ತೇಯ್ದು ತಿನ್ನಿಸೋದ್ರಿಂದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಆದರೆ ನಾವಿದನ್ನು ನಮ್ಮ ಮುಖದ ಕಾಂತಿ ಹೆಚ್ಚಾಗೋದಕ್ಕೆ ಮತ್ತು ಮಾರ್ಕ್ಸ್ಗೆ, ಪಿಗ್ಮೆಂಟೇಷನ್ಗೆ ಬಳಸ್ತೀವಿ ಅನ್ನೋದು ನಿಮಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದನ್ನು ಹಾಲಲ್ಲಿ ತೇಯ್ದು ನೀವು ಮುಖದ ಮೇಲೆ ಎಲ್ಲೆಲ್ಲಿ ಬಂಗಿರುತ್ತೆ ನೋಡಿ, ಪಿಗ್ಮೆಂಟೇಷನ್ ಇರೋ ಕಡೆ ನೀವು ಅಪ್ಲೈ ಮಾಡ್ತಾ ಬಂದರೆ ನೀವು ಒಂದು ತಿಂಗಳಷ್ಟರಲ್ಲಿ ನೀವು ಅದರ ರಿಸಲ್ಟ್ನ ಗೊತ್ತಾಗುತ್ತೆ ನಿಮಗೆ. ಈಗ ಕ್ರೀಮ್ಗಳನ್ನ ಬಳಸೋದ್ರಿಂದ ನಿಮಗೆ ಇನ್ಸ್ಟೆಂಟ್ ರಿಸಲ್ಟ್ ಸಿಗ್ಬೋದು. ಆದರೆ ನೀವು ಅದೇ ಚರ್ಮನ ನೀವು ಬಿಸಿಲಿಗೆ ಒಡ್ಡಿದಾಗ ಕೆಂಪಾಗಿರ್ತಕ್ಕಂಥದ್ದನ್ನು ನಾವು ತುಂಬ ಜನದಲ್ಲಿ ಅಬ್ಸರ್ವ್ ಮಾಡಿರ್ತೀವಿ. ಸೊ ನೀವು ಪರ್ಮನೆಂಟ್ ಸೊಲ್ಯೂಷನ್ಗೆ ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ಆದರೆ ಇದು ಒಂದು ಪರ್ಮನೆಂಟ್ ಸೊಲ್ಯೂಷನ್ನ ಕೊಡುತ್ತೆ. ಜಾಕಾಯಿನ ನೀವು ಚೆನ್ನಾಗಿ ಹಾಲಿನಲ್ಲಿ ತೇಯ್ದು ಹಚ್ತಾ ಬಂದರೆ ಫೇಸು ಗ್ಲೋ ಬರುತ್ತೆ. ಒನ್ ಪಾಯಿಂಟ್ ಬಂದು ಫೇಸ್ ಗ್ಲೋ ಬರುತ್ತೆ. ಆ್ಯಂಡ್ ಸೆಕೆಂಡ್ ಪಾಯಿಂಟ್, ಪಿಗ್ಮೆಂಟೇಷನ್ ಇರೋರಿಗೆ ಪಿಗ್ಮೆಂಟೇಷನ್ ಕಲೆಗಳನ್ನ ಕಡಿಮೆ ಮಾಡುತ್ತೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದು ನಿಮ್ಮ ಫೇಸಲ್ಲಿ ತುಂಬ ಬೆವರು ಗುಳ್ಳೆಗಳಾಗಿದ್ದರೆ, ಈ ರೀತಿ ಪ್ರಾಬ್ಲಮ್ಸ್ ಇರೋರಿಗೆ ಇದನ್ನು ಬಳಸೋದ್ರಿಂದ ಬೆವರು ಗುಳ್ಳೆಗಳು ಕೂಡ ಕಡಿಮೆ ಆಗುತ್ತೆ. ಕೆಲವೊಂದು ಪರ್ಮನೆಂಟ್ ಮಾರ್ಕ್ಗಳನ್ನು ಕೂಡ ಇದು ಬಳಸ್ತಾ ಬಳಸ್ತಾ ಕಾಲಕ್ರಮೇಣ ಕಡಿಮೆ ಮಾಡುತ್ತೆ. ಈ ಜಾಕಾಯಿನಲ್ಲಿ ಬಹಳಷ್ಟು ಬೆನಿಫಿಟ್ ಇದೆ. ಈಗೆಲ್ಲ ಸಾಮಾನ್ಯವಾಗಿ ಕ್ಯಾನ್ಸರ್ ರೋಗಗಳಿಗೆ ಇದನ್ನು ಮೆಡಿಸನ್ ಆಗಿ ಬಳಸ್ತಾ ಇದ್ದಾರೆ. ಅತಿಸಾರ ಅಂತ ಹೇಳ್ತಾರಲ್ಲ, ಲೂಸ್ ಮೋಷನ್, ಈ ಥರ ಇದ್ದವ್ರಿಗೂ ಕೂಡ ಇದನ್ನು ಜಜ್ಜಿಬಿಟ್ಟು ಹಾಲಲ್ಲಿ ಕುದಿಸಿ ಕುಡಿಸೋದ್ರಿಂದ ಕೂಡ ಅದು ಕಡಿಮೆ ಆಗುತ್ತೆ. ಇದ್ರ ಬೆನಿಫಿಟ್ ಬಹಳಷ್ಟಿದೆ, ಬಟ್ ನಾನು ಸ್ವಲ್ಪ ಮಟ್ಟಿಗೆ ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.